Sriramulu ವಿರುದ್ಧ janardhan reddyಗಿರುವಂತಹ ಸೇಡೇನು ಗೊತ್ತಾ? ಎಷ್ಟೋ ದಿನ ಒಳ ಒಳಗೆ ರಾಜಕೀಯವಾದಂತಹ ದ್ವೇಷ, ಸೇಡು ಎಲ್ಲವೂ ಇತ್ತು. ಆದರೆ ಈಗ ಎಲ್ಲವೂ ಬಟ ಬಯಲಾಗುಬಿಟ್ಟಿದೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ತೆರೆಮರೆಯಲ್ಲಿದ್ದಂತಹ ಜಿದ್ದು, ದ್ವೇಷ, ಸೇಡು ಎಲ್ಲವೂ ಕೂಡ ಬಟಾ ಬಯಲಾಗಿದೆ. sriramulu ವಿರುದ್ಧ janardhan reddyಗಿರುವಂತಹ ಸೇಡೇನು? ಆಪ್ತ ಮಿತ್ರರು ಪಕ್ಕಾ ದುಶ್ಮನ್ಗಳಾಗಿದ್ದು ಯಾಕೆ ಗೊತ್ತೇನೋ? ರೆಡ್ಡಿ ಸಂಕಷ್ಟದ ಕಾಲದಲ್ಲಿ ಬೆನ್ನಿಗೆ ಚೂರಿಯನ್ನ ಎರೆದ್ರ ರಾಮುಲು, ನಂಬಿಸಿ ಮೋಸವನ್ನ ಮಾಡಿಬಿಟ್ರ ಮಾಜಿ ಸಚಿವ sriramulu. ಅಂದು ಪಕ್ಷಕ್ಕೆ ಬಾ ಅಂತ ಕರೆದ್ರೂ ಕೂಡ ಬಂದಿರಲಿಲ್ಲ ರಾಮುಲು. KRPP ಪಕ್ಷವನ್ನ ಕಟ್ಟಿದ್ರು ಗಂಗಾವತಿಯ ಶಾಸಕ janardhan reddy. ಇನ್ನು ತನ್ನ ಪಕ್ಷವನ್ನ ಸೇರುವಂತೆ ಮನವಿ ಮಾಡಿದ್ದ janardhan reddy. ಆದ್ರೆ ಅವತ್ತು janardhan reddyಗೆ ಕೈ ಕೊಟ್ಟಿದ್ದಂತ sriramulu ಜೈಲಿನಿಂದ ರಿಲೀಸ್ ಆಗಿ ಇಲ್ಲಿವರೆಗೂ ಕೂಡ ರೆಡ್ಡಿಯನ್ನ ಭೇಟಿ ಆಗ್ಲಿಲ್ಲ ರಾಮುಲು. ಇನ್ನು ನಂತರ ಸಂಡೂರು ಉಪಚುನಾವಣೆಯಲ್ಲೂ ಕೂಡ ರಾಮುಲು ಮಸಲತ್ತನ್ನ ಮಾಡಿದ್ದಾರೆ. ಬಂಗಾರು ಹನುಮಂತು ಸೋಲಿಗೂ ಕೂಡ ಕಾರಣ ಅನ್ನುವಂತಹ ಕೋಪ. ಇವೆಲ್ಲದರ ನಡುವೆ ರಾಮುಲು ನಂಬಿಕೆ ದ್ರೋಹವನ್ನ ಮರೀಲೇ ಇಲ್ಲ janardhan reddy. ಹೀಗಾಗಿ ರಾಮುಲು ಅಂದ್ರೆ ರಣ ರಣ ಅಂತಿದ್ದಾರೆ janardhan reddy. ರಾಜ್ಯ ಬಿಜೆಪಿಯಲ್ಲಿ ಈಗ ನಾಯಕರ ಅಸಮಾಧಾನದ ಬೆಂಕಿ ಕಿಡಿ ಕೊತ ಕೊತ ಅಂತ ಹೊತ್ತಿ ಉರಿತಾ ಇದೆ. ಇನ್ನು ತೆರೆಮರೆಯಲ್ಲಿ ಇಷ್ಟು ದಿನ ಒಂದು ರೀತಿಯಾದಂತ ರಾಜಕೀಯ ಜಿದ್ದಾಜಿದ್ದಿ, ದ್ವೇಷ, ಕೋಪ ಇವೆಲ್ಲವೂ ಈಗ ಬಟಾ ಬಯಲಾಗಿದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಬಿಜೆಪಿಯ ಕೋರ್ ಕಮಿಟಿ ಸಭೆ ಆಗ್ತಿದ್ದಂತೆ ಸಾಕಷ್ಟು ಅಸಮಾಧಾನದ ಬೆಂಕಿ ಈಗ ಎಲ್ಲೆಡೆ ಆಗ್ತಾ ಇದೆ. ಅಷ್ಟಕ್ಕೂ sriramulu ವಿರುದ್ಧ janardhan reddyಗೆ ಏನು ಸೇಡಿದೆ? ಬಹಳ ಕುಚುಕು ಅಂತ ಕರೆಸ್ಕೊಂತಾ ಇದ್ರು, ಆಪ್ತ ಮಿತ್ರ ಆಗಿದ್ರು. ಆದ್ರೆ ಈಗ ಪಕ್ಕಾ ದುಶ್ಮನ್ಗಳಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಇವೆಲ್ಲದಕ್ಕೆ ಏನು ಕಾರಣ?
ರೆಡ್ಡಿ ಸಂಕಷ್ಟದ ಕಾಲದಲ್ಲಿ ಬೆನ್ನಿಗೆ ಚೂರಿಯನ್ನು ಹಾಕ್ಬಿಟ್ರ sriramulu ಅನ್ನೋ ಪ್ರಶ್ನೆ ಎದುರಾಗ್ತಿದೆ. ಅಂದ್ರೆ ನಂಬಿಸಿ ಮೋಸ ಮಾಡಿಬಿಟ್ರ ಮಾಜಿ ಸಚಿವ sriramulu? ಯಾಕಂದ್ರೆ ಅಂದು ಪಕ್ಷಕ್ಕೆ ಬಾ ಅಂತ ಕರೆದ್ರೂ ಕೂಡ ಬಂದಿರಲಿಲ್ಲ ರಾಮುಲು. ಅಂದ್ರೆ KRPP ಪಕ್ಷವನ್ನ ಕಟ್ಟಿದ್ರು janardhan reddy ಅವರು. ಆದ್ರೆ ಆ ಹೊತ್ತಿನಲ್ಲಿ ಪಕ್ಷಕ್ಕೆ ಬಾ ಅಂತ ಕರೆದ್ರೂ ಕೂಡ ಬಂದಿರಲಿಲ್ಲ. ಇನ್ನು ತನ್ನ ಪಕ್ಷ ಸೇರುವಂತೆ ಮನವಿ ಮಾಡಿದ್ರು janardhan reddy ಅವರು. ಆದ್ರೆ ಅವತ್ತು janardhan reddyಗೆ ಕೈ ಕೊಟ್ಟಿದ್ರು sriramulu. ಇನ್ನು ಜೈಲಿನಿಂದ ರಿಲೀಸ್ ಆಗಿ ಇಲ್ಲಿವರೆಗೂ ಕೂಡ ರೆಡ್ಡಿಯನ್ನ ಭೇಟಿಯಾಗಿಲ್ಲ sriramulu. ಅದಾದ ಮೇಲೆ ಸಂಡೂರು ಬೈ ಎಲೆಕ್ಷನ್ ವಿಚಾರ ನೋಡೋದಾದ್ರೆ ಅಲ್ಲೂ ಕೂಡ ರಾಮುಲು ಮಸಲತ್ತನ್ನ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗುತ್ತೆ. ಇದರ ನಡುವೆ ಬಂಗಾರು ಹನುಮಂತು ಸೋಲಿಗೂ ಕೂಡ ಕಾರಣ ಅನ್ನುವಂತಹ ಒಂದು ರೋಷಾಗ್ನಿಯನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ರಾಮುಲು ನಂಬಿಕೆ ದ್ರೋಹವನ್ನ ಮರಿತಾನೇ ಇಲ್ಲ janardhan reddy. ಹೀಗಾಗಿ ರಾಮುಲು ಅಂದ್ರೆ ರಣ ರಣ ಅಂತಿದ್ದಾರೆ. ಹೀಗಾಗಿನೇ ಈಗ ರಾಜ್ಯ ಬಿಜೆಪಿಯಲ್ಲಿ ರೆಡ್ಡಿ ವರ್ಸಸ್ ರಾಮುಲು ನಡುವೆ ಅಸಮಾಧಾನದ ಹೊಗೆ ಇಡೀ ಪಕ್ಷದಾದ್ಯಂತ ವ್ಯಾಪಿಸ್ತಾ ಇದೆ.